ನಮ್ಮ ಅಣ್ಣನ ಮಗ ನನಗೆ ಗವಿನಾಯಕ್ ಅಂತೇಳಿ ಈ ಕೊಲೆಯಾದ ವ್ಯಕ್ತಿ.
ಯಾರು? ಹಾಂ.
ನಮಗೆ ಸುಮಾರು 8:15 ಗಂಟೆ 8:15 ನಿಮಿಷಕ್ಕೆ ಇವತ್ತು ಗುರ್ತಾಯಿತು. ನಾವು ಓಡಿ ಬಂದು ನೋಡಿದಾಗ ಬೇರೆ ಯಾರೋ ಇರ್ಬೋದು ಅಂತ ನೋಡಿದ್ವಿ. ಅಲ್ಲಿ ಗುರ್ತಿಸಿದಾಗ ನಮ್ಮ ಅಣ್ಣನ ಮಗ ಗವಿನಾಯಕ್ ಅಂತ 27 ವರ್ಷ, ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ದ. ಅದು ನನಗೆ ಮಾಹಿತಿ ಇರೋ ಪ್ರಕಾರ ಒಂದು ಇಲ್ಲಿ ಗೌರಿಯಾಂಗದಲ್ಲಿ ಒಂದು ಮುಸಲ್ಮಾನರ ಹುಡುಗಿನ ಪ್ರೀತಿ ಮಾಡ್ತಿದ್ದ. ಆವಾಗ ನಾವೆಲ್ಲ ಸ್ವಲ್ಪ ಯಜಮಾನ್ರು ಬೇರೆ ನಮ್ಮ ಓಣಿಯವರು, ಮಾನವಿ ಪಾಷ ಅವರು ಇವರು ಹೇಳಿ ಆ ಹುಡುಗಿನ ಆ ಕಡೆಗೆ ಇವ್ರು ನಿಂತಾಗ ಮಾಡಿ ಬಿಟ್ಟಿದ್ವಿ. ಏನು ಕೊಲೆ ಕಾರಣ ಅಂತ ಗೊತ್ತಿಲ್ಲ. ವಿಷಯ ಬಹುಶಃ ನಾನು ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀನಿ. ಅದಾದ ನಂತರ ಹುಡುಗಿನೂ ಅವರು ಅದಾದಮೇಲೆನೂ ಕೂಡ ಮತ್ತೆ ಓಡಿ ಹೋಗಿದ್ರು. ಓಡಿ ಹೋದಾಗ ನಾವು ಇಲ್ಲ ವಯಸ್ಸಿಲ್ಲಪ್ಪ ಆ ಹುಡುಗಿಗೆ ಬೇಡ ಅಂತೇಳಿ ಆ ಹುಡುಗಿ ಬುದ್ಧಿ ಮಾತೇಳಿ ಅವ್ರ ಮನೆಗೆ ಕಳಿಸಿ, ಇವನಿಗೆ ಬುದ್ಧಿ ಮಾತು ಹೇಳಿ ಕಳಿಸಿದ್ವಿ. ಇಷ್ಟು ಮಾತ್ರ ವಿಷಯ ನಮಗೆ ಗುರ್ತು. ಅದು ಕೊಲೆ ಆಗಿತ್ತು.
ರಾಜಿ ಪಂಚಾಯತಿ ಆಗಿತ್ತು.
ನಾವು ಏನೋ ಆ ಹುಡುಗಿ ಮೈನರ್ ಇರೋದ್ರಿಂದ ಇದೆಲ್ಲ ಒಳ್ಳೇದಲ್ಲಲ್ಲ, ಇವನಿಗೆ ಬುದ್ಧಿ ಮಾತು ಹೇಳಿ ಅವ್ರಿಗೂ ಬುದ್ಧಿ ಮಾತು ಹೇಳಿ ಕಳಿಸಿದ್ವಿ. ಮೋಸ್ಟ್ಲಿ ನನಗೆ ಅವರು ಏನೋ ಒಬ್ಬ ಸರೆಂಡರ್ ಆಗ್ಯಾರಂತ.
ಎಷ್ಟು ದಿನದಿಂದ ರಾಜಿ ಪಂಚಾಯತಿ ಆಗಿತ್ತು ಏನ್ರಿ ಇದು?
ಇದು ಒಂದು ಸುಮಾರು ಒಂದು 7-8 ತಿಂಗಳಿಂದ ಆಗಿತ್ತು.
ಅವಾಗ ಹುಡುಗಿಗೆ ವಯಸ್ಸು ಎಷ್ಟಿದ್ದು ರೀ?
ಅವು ಇರ್ಬೋದು, ನನಗೆ ಅಷ್ಟು ಮಾಹಿತಿ ಇಲ್ಲ. ಒಂದು 16, 17 ಅಥವಾ 18 ಏನೋ ಆಸ್ಪಾಸ್ ಇರ್ಬೋದು.
ಮಾಹಿತಿ ಇಲ್ಲ. ಏನಾಯ್ತು ಕೂಡ ಬಿಡ್ಬೋದಾಗಿತ್ತು ಆತನ್ನ, ಈ ಹಂತಕ್ಕೆ ಹೋಗ್ಬಾರ್ದಾಗಿತ್ತಲ್ಲ.
ಇರ್ಬೋದು. ಅದು ಏನನ್ನು ಗೊತ್ತಿಲ್ಲ ನಾನು. ಯಾಕಂದರೆ ಇವರು ನಮ್ಮ ಅಣ್ಣ ಅವರು ಇರೋದು ಇಲ್ಲಿ ಕುರುಬರೋಣಿಯಲ್ಲಿ, ನಾನಿರೋದು ಕಾಳಿದಾಸ ಹೈಸ್ಕೂಲ್ ಹತ್ರ ಇದ್ದೀನಿ. ಸ್ವಲ್ಪ ಸಂಪರ್ಕ ಕಮ್ಮಿ ನನಗೆ.
ಎಷ್ಟು ವರ್ಷದಿಂದ ಪರಿಚಯ ಇತ್ರಿ ಇವರು?
ಯಾರು
ಇವರಿಬ್ರು ಅದರ ಬಗ್ಗೆ
ಅವರಿಬ್ರು ಏನ್ ಪರಿಚಯ ಇದ್ದಿದ್ದು ಹೇಳಿದ್ರ?
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಏನಾರ ಗೊತ್ತ? ಹಾಂ.
ನಮ್ಮ ಅಣ್ಣ ನಮ್ಮ ಅತ್ತಿಗೆ ಕೇಳಿದ್ರೆ ಗುರ್ತಾಗುತ್ತೆ. ನಾನು ಈಗೇನಾಗ ಬರೋಂಥ ಬೇರೆ ಅನ್ನೋ ವಿಚಾರಕ್ಕೆ ನೋಡಕ್ಕೆ ಬಂದಿದ್ದೆ. ನಮ್ಮ ಅಣ್ಣನ ಮಗ ಅನ್ನೋದು ಇದು ಮಚ್ಚ ತಗೊಂಡು ಕುತಿ ಹೊಡೆದಾರ, ಕುತಿ ಕೊಯ್ದಾರ.
ಏನ್ ತಗೊಂಡು ಹೊಡೆದಾರ ಸರ್? ಎಷ್ಟು ಮಚ್ಚುನು ಅಲ್ಲೇ ಬಿದ್ದವಲ್ಲ.
ನನಗೆ ಬಹುಶಃ ಇಲ್ಲಿ ಆಗ ಗುಸು ಗುಸು ಮಾತಾಡೋದು ಏನು, 4 ಜನ ಇದ್ರು, 3 ಹುಡುಗ್ಯಾರ, ಒಬ್ರು ಹೋಗಿ ಸರೆಂಡರ್ ಆಗ್ಯಾರ ಅನ್ನೋ ವಿಷಯ
ಈಗ ಸಾದಿಕ್ ಅನ್ನೋ ವ್ಯಕ್ತಿ ಒಬ್ಬರು ಶರಣರಾಗ್ಯಾರಂತ.
ಗುರ್ತು, ಅಷ್ಟೇ ಗುರ್ತು ನನಗೆ. ನಾನು ಯಾಕಂದ್ರೆ ನಿಮ್ಮಂಗೆ ಬಂದವ ನಾನು, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ
ಹಾಂ,
ಆತ ಮದುವೆ ಆಗೈತನ?
ಇಲ್ಲ. ಇಲ್ಲ, 27 ವಯಸ್ಸದವು, ಇನ್ನು ಮದುವೆ ಇಲ್ಲ. ಮದುವೆ ಈಗ ಇದ್ರಾಗ ಮಾಡ್ಬೇಕಂತ ಮಾಡಿದ್ದೀವಿ.
ಓಕೆ, ಫಿಕ್ಸ್ ಆಗಿತ್ತಾನೆ ಇಲ್ರಿ?
ಇಲ್ಲ, ಫಿಕ್ಸ್ ಮಾಡಿ ಮಾಡ್ಬೇಕಂತ ಮಾಡಿದ್ದೀವಿ ಕಾರ್ತಿಕ್ ಮಾಸದಾಗ. ಒಬ್ಬನೇ ಮಗ ನಮ್ಮ ಅಣ್ಣನಿಗೆ.
Okay okay.
ಸರಿ ಸರ್.